ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ hoskote ತಾಲೂಕಿನ ದೊಡ್ಡನಲ್ಲೂರಹಳ್ಳಿಯ ಶ್ರೀ ಅಭಯ ಶನೇಶ್ವರ ಸ್ವಾಮಿ ದೇವಾಲಯದ ಸಂಸ್ಥಾಪಕರು ಹಾಗೂ ರವಿಸುತ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಡಿಎಲ್ ವೀರಬ್ರಹ್ಮಾಚಾರ್ ಗುರೂಜಿಗಳ ಐವತ್ತೆರಡನೇ ಹುಟ್ಟುಹಬ್ಬವನ್ನು ಭಕ್ತಾದಿಗಳು ಹಾಗೂ ಶಿಷ್ಯ ಬಳಗದವರು ರವಿಸುತ ಭವನದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಬಂದಂತಹ ಭಕ್ತರಿಗೆ ಅನ್ನಸಂತರ್ಪಣೆ ನೆರವೇರಿಸಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ನಾನಾ ಭಾಗಗಳಿಂದ ಬಂದಂತಹ ಭಕ್ತರು ಶುಭ ಹಾರೈಸಿ ಗುರುಗಳ ಆಶೀರ್ವಾದ ಪಡೆದರು.
ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ತಂದೆ ತಾಯಿ ಶ್ರೀಮತಿ ಶ್ರೀ ಮಾಳಿಗಮ್ಮ ಮತ್ತು ಲಕ್ಷ್ಮಣಾಚಾರ್ಯವರ ಕಡೆ ಪುತ್ರ ನಾನು, ಏಳನೇ ಮಗ. ಆ ಮಗನಾಗಿ ನಾನು ಈ ಭೂಮಿ ಮೇಲೆ ಹುಟ್ಟಿದ್ದಕ್ಕೆ ಆ ಶನಿ ಮಹಾರಾಜನ ಕೃಪೆಯಿಂದ, ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದ ಒಂದು ಪ್ರೀತಿ ವಿಶ್ವಾಸದಿಂದ ಈ ಹಂತಕ್ಕೆ ಬೆಳೆದು ಈ ಒಂದು ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಈ ಸಮಸ್ತ ಭಕ್ತ ಜನಕೋಟಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ನನ್ನ ಬಯಕೆ. ಇನ್ನು ಭಕ್ತಾದಿಗಳು ಬರ್ತಾರೆ. ಈಗ ಪ್ರತಿಯೊಬ್ಬರು ಪ್ರತಿ ವರ್ಷವೂ ಇಂಡಿಪೆಂಡೆನ್ಸ್ ಡೇಗೆ ಮತ್ತು ಗಣರಾಜ್ಯೋತ್ಸವಕ್ಕೆ ಮತ್ತು ಸ್ಕೂಲ್ ಡೇಗೆ ಎಲ್ಲ ಪ್ರತಿಯೊಬ್ಬರಿಗೂ ನಾನು ಸುಮಾರು ಹದಿನಾರು ವರ್ಷದಿಂದ ಅವ್ರಿಗೆ ಏನು ಅನ್ನ ಊಟ ದಾನ ಅದೇನೈತೆ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ, ಯಾಕಂದರೆ ನಾನು ಓದಿರ್ತಕ್ಕಂಥ ಬಡತನ ಸ್ಕೂಲಲ್ಲಿ ಮಾಡಿರ್ತಕ್ಕಂಥ ಬಂದಿರತಕ್ಕಂಥದ್ರಿಂದ ಈಗ ಬರತಕ್ಕಂಥ ಭಕ್ತಾದಿಗಳಿಗೆ ಈ ಕ್ಷೇತ್ರ ಬಂದು ಆ ಒಂದು ಶಕ್ತಿಯಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತಂತಂದೇ ನನ್ನ ಬಯಕೆ. ಮಂಗಳವಾರ, ಭಾನುವಾರ, ಶುಕ್ರವಾರ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೂ ಇವರು ಬಡವರನ್ನಂಗಿಲ್ಲ, ಇವ್ರು ಸಾಹುಕಾರರಪ್ಪ, ಇವ್ರು ರಾಜಕಾರಣಿಗಳು, ಇವ್ರು ಗೌರ್ಮೆಂಟ್ ಅಫಿಷಿಯಲ್ ಅನ್ನಂಗಿಲ್ಲ, ಎಲ್ರಿಗೂ ಸಮಸ್ತವರೆಗೂ ಒಂದೇ ಒಂದು ಸಮಾನತೆಯಾಗಿ ನಾನು ಕಾಣೆ ಅವ್ರನ್ನ ಒಳ್ಳೇದಾಗಲಿ ಅಂತಕ್ಕಂಥದ್ದೇ ಬಯಸೋದು ನಂದು. ಮತ್ತು ವಿಶೇಷವಾದ ಒಂದು ಅಮಾವಾಸ್ಯೆ ಪ್ರತ್ಯಂಗಿರಿ ಹೋಮ ಮಾಡ್ತೇನೆ. ಸಾವಿರಾರು ಜನ ಭಕ್ತಾದಿಗಳು ಬಂದು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಕಳ್ಕೊಂಡು ಹೋಗ್ತಾರೆ. ಪ್ರತಿ ಹುಣ್ಣಿಮೆ ಸುಮಾರು ಮುನ್ನೂರ ಐವತ್ತನೇ ಹುಣ್ಣಿಮೆ ಈಗ ನಡೀತಕ್ಕಂಥದ್ದು. ಪ್ರತಿ ಗುರುಪೂರ್ಣಿಮೆನೂ ವಿಶೇಷವಾಗಿ ಪೂಜೆ ಮಾಡ್ತೀನಿ. ಅದರಲ್ಲಿ ಬಂದಂಥ ಭಕ್ತಾದಿಗಳು ಹೆಣ್ಮಕ್ಳಿಗೆ ವಿವಾಹ ಆಗದಿರ್ತಕ್ಕಂಥ ವಿವಾಹ ಬಂದಿರತಕ್ಕಂಥ ಮಕ್ಕಳಿಗೆ ಅವ್ರಿಗೊಂದು ಶಾಂತಿ ಮತ್ತು ಸುಮಾರು ಅವ್ರದ್ದು ಕಷ್ಟ ಕಾರ್ಪಣ್ಯಗಳೇನಿರ್ತಾವೆ ಅವ್ರದ್ದೆಲ್ಲ ಬಗೆಹರಿರ್ತಕ್ಕಂಥದ್ದೇ ನನ್ನೊಂದು ವಿಶೇಷವಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಬಯಕೆಯಿಂದ ಪ್ರತಿ ವಾರ ಮೂರು ದಿನ ಅವ್ರಿಗೆ ನೋಡಿ ವ್ಯವಸ್ಥೆ ಮಾಡ್ತೀನಿ. ಹುಣ್ಣಿಮೆ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತೀನಿ. ಅಮಾವಾಸ್ಯೆ ಶ್ರೀ ಶಕ್ತಿಪೀಠದಲ್ಲಿ, ಆ ಭದ್ರ ಮಹಾಕಾಳಿ ಶಕ್ತಿಪೀಠದಲ್ಲಿ ಮಾಡ್ತಕ್ಕಂಥ ಹೋಮದಲ್ಲಿ ಮಾಡ್ತೀನಿ.
ಏನು ಐವತ್ತ ಎರಡನೇ ವರ್ಷದ ಶ್ರೀ ನಮ್ಮ ವೀರಬ್ರ ಸ್ವಾಮೀಜಿ ಡಿ ಎಲ್ ವೀರಬ್ರಹ್ಮ ಸ್ವಾಮೀಜಿಗಳಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಸಾವಿರಾರು ಜನ ಭಕ್ತರು ಇವತ್ತು ಈ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಕೆ ಪ್ರತಿಯೊಬ್ಬ ಭಕ್ತರು ಇಲ್ಲಿ ಬಂದಿದ್ದಾರೆ. ಅವರಿಗೆ ಪ್ರತಿಯೊಬ್ಬರಿಗೂ ಸಹ ಅವರು ಆಶಿಸ್ತಾ ಒಳ್ಳೇದಾಗಲಿ ಅಂತೇಳಿ ಅನುಗ್ರಹನ ಮಾಡ್ತಾ, ಪ್ರತಿ ವರ್ಷಕ್ಕೊಂದು ಸಾರಿ ಅವರು ಕಮ್ಮಿ ಅಂದ್ರೂ ಒಂದು ಹತ್ತರಿಂದ ಹತ್ತು ಹದಿನೈದು ಸಾವಿರ ಜನ ಜನಸಂಖ್ಯೆ ಸೇರ್ತಾರೆ ಇಲ್ಲಿ. ಊಟದ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಮ ವರ್ಷ ವರ್ಷನೂ ಮಕ್ಕಳಿಗೆ ಬಟ್ಟೆ ಕೊಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈ ವರ್ಷ ಸ್ವಲ್ಪ ತಡವಾಗಿದ್ದರಿಂದ ಇದ್ದೀವಿ. ಆ, ಬಟ್ಟೆ ಕೊಡೋದು ಮತ್ತು ಬುಕ್ಸು, ಯೂನಿಫಾರ್ಮ್ ಎಲ್ಲ ಕೊಡ್ತಾ ಇದ್ವಿ. ನೆಕ್ಸ್ಟ್ ಮುಂದಿನ ವರ್ಷದಿಂದ ಕೊಡ್ತೀವಿ. ಅದೇ ಥರ ನಮ್ಮ ಗುರುಗಳು ಆ, ಏನು ನೂರಾರು ವರ್ಷ ಚೆನ್ನಾಗಿ ಬಾಳಲಿ ಅಂತ ಹೇಳ್ತಾ ನಮ್ಮ ನಾನು ಸಹ ಈ.
ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಐವತ್ತ ಎರಡನೇ ವರ್ಷದ ಆರ್ಥಿಕ ಶುಭಾಶಯಗಳು. ಆ, ಗುರೂಜಿಗಳ ಒಂದು ಆಶೀರ್ವಾದ ಎಲ್ಲರ ಮೇಲೆ ಹೀಗೆ ಮುಂದೆ ಸಾಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.